ಹಲೋ, ಯಾರ್ಯಾರು ಆನ್ಲೈನ್ ಇದ್ದೀರಾ ಎಲ್ಲರೂ ಜಾಯ್ನ್ ಆಗಿ. ಆನ್ಲೈನಲ್ಲಿ ಇದ್ದವರೆಲ್ಲ ಜಾಯ್ನ್ ಆಗಿ. ಸೌಂಡ್ ಬರಬಾರ್ದು. ಆನ್ಲೈನಲ್ಲಿ ಯಾರ್ಯಾರು ಇದ್ದೀರಾ ಜಾಯ್ನ್ ಆಗಿ, ಲೈವ್ ಜಾಯ್ನ್ ಆಗಿ ಮಾತಾಡ್ಕೊಳ್ಳೋಣ. ಯಾರ್ಯಾರು ಆನ್ಲೈನಲ್ಲಿ ಇದ್ದೀರಾ ಎಲ್ಲರೂ ಲೈವ್ ಜಾಯ್ನ್ ಆಗಿ ಮಾತಾಡ್ಕೊಳ್ಳೋಣ. ಲೈವ್ ಜಾಯ್ನ್ ಆಗಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಆನ್ಲೈನ್ ಇದ್ದೀರಾ ಕಾಮೆಂಟ್ ಮಾಡಿ. ಯಾರು ಆನ್ಲೈನ್ ಇದ್ದೀರಾ ಲೈವ್ ಜಾಯ್ನ್ ಆಗಿ.
Thirty nine members live join ಆಗಿದ್ದೀರಾ, thank you so much. ಎಲ್ಲರೂ ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಮಾತಾಡ್ಕೊಳ್ಳೋಣ. ನಾನು ದೇವಿ ಬ್ಯಾಂಗ್ಳೂರ್, ನೀವೆಲ್ಲಿಂದ? ತರ್ಟಿ ನೈನ್ ಮೆಂಬರ್ಸ್ ಪ್ಲೀಸ್ ಒಂದೊಂದು ಲೈಕ್ ಮಾಡಿ ಪ್ಲೀಸ್. ಸ್ಕ್ರೀನ್ನ ಈ ಥರ ಡಬಲ್ ಟ್ಯಾಪ್ ಮಾಡಿ, ಆಟೋಮೆಟಿಕ್ಲಿ ಲೈಕ್ ಆಗುತ್ತೆ. ಹಾಗೆ ಕಾಮೆಂಟ್ ಮಾಡಿ, ಮಾತಾಡ್ಕೊಳ್ಳೋಣ. ಎಲ್ಲಿಂದ ನೋಡ್ತಾ ಇದ್ದೀರಾ? Thank you so much. Three likes ಆಗಿದ್ದಾವೆ. A A two A A two R T. Thank you, thank you so much. Live join ಆಗಿರೋರಿಗೆಲ್ಲರಿಗೂ. Twenty members ನೋಡ್ತಾ ಇದ್ದೀರಾ, ಲೈಕ್ ಮಾಡಿ. ಕಾಮೆಂಟ್ ಮಾಡಿ. ಟೆನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ. ನಂದಾಯಿತು ಕಾಫಿ, ನಿಮ್ಮದು ಕಾಫಿ ಟೀ ಆಯಿತಾ? ಊಟ ಮಾಡ್ತಾ ಇದ್ದೀರಾ, ಮಾಡಿದ್ದೀರಾ? ಯಾವ ಊರಿಂದ ನೋಡ್ತಾ ಇದ್ದೀರಾ? ಪ್ಲೀಸ್ ಲೈಕ್ ಮಾಡಿ. ಸೆವೆನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್. ಯಾರ್ಯಾರ ಲೈವ್ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗಿ. ನೋಟಿಫಿಕೇಶನ್ ಬಂದವರೆಲ್ಲ ಲೈವ್ ಜಾಯ್ನ್ ಆಗಿ. ಹೊಸೊಬ್ಬರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮೆಂಟ್ ಮಾಡಿ. ಫೋರ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್, ಕಾಮೆಂಟ್. ಊಟ ಆಯ್ತಾ ಎಲ್ಲಾರ್ದು? ಅಡುಗೆ ಆಯ್ತಾ?
ಹಲೋ ರೀ, ಹಲೋ ಹೆಚ್ ಎಲ್ಲು hello, hi hi hi. Please ಕನ್ನಡದಲ್ಲಿ ಕಾಮೆಂಟ್ ಮಾಡಿ. K I T H O please please ಕನ್ನಡದಲ್ಲಿ ಕಾಮೆಂಟ್ ಮಾಡಿ. ನೋ ಇಂಗ್ಲೀಷ್, ಅಷ್ಟೊಂದು ಇಂಗ್ಲೀಷ್ ಬರಲ್ಲ, ಏನು ಮಾಡೋದು, ಝೀರೋದಲ್ಲೇ ಉಳ್ಕೊಂಬಿಟ್ಟಿದ್ದೀವಿ. I am Punjab. ಓಹೋ ಹೋ, you are Punjab, okay okay. I am Bangalore. You are ಪ್ಯೂರಿಟಿನಾ? Ten members ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. You are so P R A T ರೈಟಿನಾ? ಅರ್ಥಂಗಲ್ಲ, ಅರ್ಥ ಆಗಲಿಲ್ಲ. ಓಕೆ, thank you comment ಮಾಡಿದವರಿಗೆ. ಯಾರ್ಯಾರು ಲೈವ್ ನೋಡ್ತಾ ಇದ್ದೀರಾ, ಲೈವ್ ವಾಚ್ ಮಾಡ್ತಾ ಇರೋರೆಲ್ಲ ಕಾಮೆಂಟ್ ಮಾಡಿ ಪ್ಲೀಸ್, ಕನ್ನಡದಲ್ಲಿ ಮಾಡಿರಿ. Hi hi hi. P A T E L Patel, hi hi. Beautiful. ಹಾಂ, ಇಂಗ್ಲೀಷ್ ನೋಡಿ ಹೆಂಗೆ ಓದ್ತೀನಿ. ಬ್ಯೂಟಿಫುಲ್ ಅಂತ ಹಾಕಿದ್ರೆ thank you so much. ಎಲ್ಲಿಂದ ನೋಡ್ತಾ ಇದ್ದೀರಾ ಕಾಮೆಂಟ್ ಮಾಡಿ. ನಿಮ್ದೆಲ್ಲ ಊಟ ಆಯ್ತಾ? ಕಾಫಿ ಟೀ ಕುಡಿದ್ರಾ? ಏಯ್ಟ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಜನ ಜಾಯಿನ್ ಆಗ್ತಾರೆ ಲೈವ್ಗೆ. ಹಾಯ್ ಅಂತ P A T H I ಹ್ಯಾಂಡ್ಪಲ್ hi ಅಂತ ಹಾಕಿದ್ದೀರಾ. B E A U T I F U L beautiful and thank you, thank you so much. ನೀವೆಲ್ಲಿಂದ ನೋಡ್ತಾ ಇರೋದು? ನಾವು ಬ್ಯಾಂಗ್ಳೂರ್, ನೀವು? Thank you, thank you. Like ಮಾಡಿ ಅದೇ ಕೈಲಿಂದ ಎಲ್ಲರೂ. ನೀವು ಲೈಕ್ ಮಾಡಿದ್ರೆ ಇನ್ನೊಂದು ಸ್ವಲ್ಪ ಜನ ಜಾಯಿನ್ ಆಗ್ತಾರೆ ಲೈವಲ್ಲಿ. ತ್ರೀ ಮೆಂಬರ್ಸ್ ನೋಡ್ತಾ ಇದ್ದೀರಾ, thank you so much. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೊಸೊಬ್ರಾದರೆ. ಸಬ್ಸ್ಕ್ರೈಬ್ ಮಾಡಿದ್ರೆ ನೆಕ್ಸ್ಟ್ ನಾನು ಲೈವ್ ನಾನು ಲೈವ್ ಬಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮಸ್ತೆ, ನಮಸ್ತೆ ರೀ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಸರ್ಜನ್ ವ್ಲಾಗ್ ನಮಸ್ತೆ. ನಮಸ್ತೆ ಕಣ್ರಿ, ತುಂಬ ಧನ್ಯವಾದ. ಫೈವ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಹೊಸೊಬ್ಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Welcome to my live. ಯಾರ್ಯಾರಿಗೆ ನೋಟಿಫಿಕೇಶನ್ ಬಂದಿದೆ ಅವರೆಲ್ಲ ಲೈವ್ ಜಾಯ್ನ್ ಆಗಿ. ಊಟ ಆಯ್ತಾ? ಊಟ ಅತ್ತೇನಾ? ಆಯಿತು ಅಳಿಯಂದರೆ. ಊಟ ನಿಮ್ಮದು? ನಮ್ದಾಯಿತು, ನಿಮ್ದಾಯ್ತಾ ಊಟ? ಒನ್ ಮೆಂಬರ್ ನೋಡ್ತಾ ಇದ್ದಾರೆ, ಲೈಕ್ ಮಾಡಿದ್ದೀರಾ ಇಲ್ವಾ? ವೈ ಎಸ್ ಎಸ್ ಹೌದಾ? ನಿಮ್ಮ ಹೆಸರು? ನಿಮ್ಮ ಹೆಸರು ಕೇಳಬಹುದಾ? ಎಲ್ಲಿಂದ ನೋಡ್ತಾ ಇದ್ದೀರಾ? ನಿಮ್ಮ ಹೆಸರು ಪ್ಲೀಸ್, ನಿಮ್ಮ ಹೆಸರು ಕಾಮೆಂಟ್ ಮಾಡಿ. ಎಸ್ ಅಂತ ಹಾಕಿದಿರಲ್ವಾ, ನಿಮ್ಮ ಹೆಸರು ಕಾಮೆಂಟ್ ಮಾಡಿ.
సరే మాట్లాడండి.
ಟೂ ಮೆಂಬರ್ಸ್ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
రెండు రోజులు కాదు తప్పు అనుకుంటాను.
ಟೂ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.
నాకు ఇరవై రోజులు ఇరవై రెండు రోజుల బియ్యం నా కడుపులో కడుపు పనులు.
ಯಾರ್ಯಾರು ಲೈವ್ ಜಾಯ್ನ್ ಆಗಿಲ್ಲ ಎಲ್ಲರೂ ಲೈವ್ ಜಾಯ್ನ್ ಆಗಿ ಬನ್ನಿ, ಕಾಮೆಂಟ್ ಮಾಡಿ. ಲೈವ್ ಜಾಯ್ನ್ ಆಗಿ, ನೋಟಿಫಿಕೇಶನ್ ಬಂದವರೆಲ್ಲ ಲೈವ್ ಜಾಯ್ನ್ ಆಗಿ ಕಾಮೆಂಟ್ ಮಾಡಿ.
ನೋಟಿಫಿಕೇಶನ್ ಬಂದವರೆಲ್ಲ ಲೈವ್ ಜಾಯಿನ್ ಆಗಿ. ಎಲ್ಲಿಂದ ನೋಡ್ತಾ ಇದ್ದೀರಾ? ನಾನು ನಿಮ್ಮ ದೇವಿ, ಬ್ಯಾಂಗ್ಳೂರ್. ಎಲ್ಲಿಂದ ನೋಡ್ತಾ ಇದ್ದೀರಾ ಕಾಮೆಂಟ್ ಮಾಡಿ. ಕಾಮೆಂಟ್ ಮಾಡುವಾಗ ನನ್ನ ಬಗ್ಗೆ ತಿಳ್ಕೊಂಡು ಕಾಮೆಂಟ್ ಮಾಡಿ, ಇಲ್ಲ ಅಂದರೆ ಅಷ್ಟೆ, ಇಷ್ಟ ಬಂದಂಗೆ ಹಾಕಿದ್ರ. ಹ್ಮ್ ಹಬ್ಬ ಹತ್ರ ಬರ್ತಾ ಇದೆ, ವಿಪರೀತ ಕೆಲಸಗಳು ಬೇರೆ ಇದಾವೆ. ಸರಿ, ಟೂ ಮೆಂಬರ್ಸ್ ಜಾಯಿನ್ ಆಗಿದ್ರಾ? Please comment. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಹೇಗಿದ್ದೀರಾ? ಜಾಯಿನ್ ಆಗಿರೋರೆಲ್ಲ ಲೈಕ್ ಮಾಡಿ. ಸ್ಕ್ರೀನ್ನ ಈ ಥರ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ, ಲೈಕ್ ಆಗುತ್ತೆ ಈ ಥರ ಟಚ್ ಮಾಡಿದ್ರೆ.
ಏಯ್ಟ್ ತರ್ಟಿ ಆಯಿತು, ನೈನ್ ಆಯಿತು ಅಂತ ನಿದ್ದೆ ಬರ್ತಾ ಇರುತ್ತೆ. ಟಯರ್ಡ್ ಆಗುತ್ತೆ ಡೇ ಎಲ್ಲ ವರ್ಕ್. ಇಷ್ಟೊತ್ತಾದರೆ ಸಹ ಕಣ್ಣು ಮುಚ್ತಾ ಇರುತ್ತೆ. ಓಕೆ, ಬಾಯ್ ಎಲ್ಲರಿಗೂ, good night. Oh, eleven members join ಆಗಿದ್ದೀರಾ ಗುಡ್ ನೈಟ್ ಅಂದ ತಕ್ಷಣ, thank you so much. ಹಾಗೆ ಲೈಕ್ ಮಾಡಿ, ಲೆವೆನ್ ಮೆಂಬರ್ಸ್ ಒಂದೊಂದು ಲೈಕ್ ಮಾಡಿ. ಸ್ಕ್ರೀನ್ನ ಈ ಥರ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಲೈಕ್ ಆಗುತ್ತೆ. ಕನ್ನಡದಲ್ಲಿ ಕಾಮೆಂಟ್ ಮಾಡಿ, ಮಾತಾಡ್ಕೊಳ್ಳೋಣ. ಯಾವ ಊರಿಂದ ನೋಡ್ತಾ ಇದ್ದೀರಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಫೋರ್ಟೀನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ. ಪ್ಲೀಸ್ ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಈ ಥರ ಸ್ಕ್ರೀನ್ನ ಟಚ್ ಮಾಡಿ, ಲೈಕ್ ಆಗುತ್ತೆ. ಕಾಮೆಂಟ್ ಮಾಡಿ, ಕನ್ನಡದಲ್ಲಿ ಮಾತಾಡ್ಕೊಳ್ಳೋಣ. ಫೋರ್ಟೀನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಎಲ್ಲಿಂದ ನೋಡ್ತಾ ಇದ್ದೀರಾ? ನಾವಂತೂ ಬ್ಯಾಂಗ್ಳೂರ್. ನೀವೆಲ್ಲಿಂದ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲರೂ? ಊಟ ಆಯ್ತಾ? ಊಟ ಮಾಡಿದ್ರಾ? ಅಡುಗೆ ಮಾಡಿದ್ರಾ? ನಮ್ಮದು ನಂಬರ್ ಸೆಂಡ್ ಮಾಡಬೇಕಾ? ಸಾರಿ, ಲೈವಲ್ಲಿ ನಂಬರ್ ಕೊಡೋಕ್ಕಾಗಲ್ಲ. ಸೊ ಸಾರಿ, ಪ್ಲೀಸ್ ಅಕ್ಕ. ಏನು ಪ್ರಾಬ್ಲಮ್ ಅಂತ ಹೇಳ್ತೀರಾ? ಅಲ್ಲಿ ಕನ್ನಡದಲ್ಲಿ ಕಾಮೆಂಟ್ ಹಾಕಿ. ಆ್ಯಕ್ಚುಲಿ ನೀವು ಇಂಗ್ಲೀಷಲ್ಲಿ ಹಾಕಿದ್ರೆ ನಂಗೆ ಗೊತ್ತಾಗಲ್ಲ. ಪ್ಲೀಸ್ ಅಕ್ಕ, ಬಿಗ್ ಫ್ಯಾನ್ ಅಕ್ಕ. Okay okay okay, big fan ಆದ್ರೂ ನಂಬರ್ ಅಂತೂ ಕೊಡೋಕ್ಕಾಗಲ್ಲ. ಡೈಲಿ ಲೈವ್ ಬರ್ತೀನಿ, ಮಾತಾಡ್ಕೊಳ್ಳೋಣ.
ಹಾಕಿ ಅಕ್ಕ number. G O D I Jod. Please sorry not to send me number. Number send G ಮಾಡೋಕ್ಕಾಗಲ್ಲ, ಆ್ಯಕ್ಚುಲಿ ನಂಬರ್ ಕೊಡೋಕ್ಕಾಗಲ್ಲ. ಡೈಲಿ ಲೈವ್ ಬರ್ತೀನಿ, ವೀಕ್ಲಿ ತ್ರೀ ಟೈಮ್ಸ್ ಅಂತೂ ಕಂಪಲ್ಸರಿ ಬರ್ತೀನಿ. ನೀವು ಜಾಯ್ನ್ ಆಗ್ಬೋದು, ಮಾತಾಡ್ಬೋದು ಲೈವಲ್ಲಿ. ಇಲ್ಲ ಅಕ್ಕ, ನಿಮ್ಮ ಜೋಟ್ ಪ್ಲೀಸ್ ಅಕ್ಕ, ಹಾರ್ಟ್ ಬ್ರೇಕ್ ಅಕ್ಕನ ಅರ್ಥ ಆಗಲಿಲ್ಲ. ಪ್ಲೀಸ್ ಕನ್ನಡದಲ್ಲಿ ಕಾಮೆಂಟ್ ಹಾಕ್ತೀರಾ? ಇಷ್ಟು ದೊಡ್ಡ ಮೆಸೇಜ್ ನೀವು ಇಂಗ್ಲೀಷಲ್ಲಿ ಹಾಕಿದ್ರೆ ನಂಗೆ ಅರ್ಥ ಆಗಲ್ಲ. ನಾವು ಕನ್ನಡ ಮೀಡಿಯಮ್ಮು. ಇಲ್ಲ ತೆಲುಗುದಲ್ಲಿ ಹಾಕಿದ್ರೂ ಪರವಾಗಿಲ್ಲ, ಕನ್ನಡದಲ್ಲಿ ಹಾಕಿದ್ರೂ ಪರವಾಗಿಲ್ಲ, ಇಂಗ್ಲೀಷ್ ಅಂತೂ ಬರಲ್ಲ, ಸಾರಿ. ಇಲ್ಲ ಅಕ್ಕ ಅಂತ ಅರ್ಥ ಆಯಿತು. ನಿಮ್ಮ ಸೆವೆನ್ ಮೆಂಬರ್ಸ್ ಜಾಯಿನ್ ಆಗಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ ಲೈಕ್ ಹಾಕುತ್ತೆ. ಕಾಮೆಂಟ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಹೆಸರು? ಸೆವೆನ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಟೂ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್. ಫೈವ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸೊಬ್ಬರೆಲ್ಲ. ಯಾರಾದರೂ ಹೊಸದಾಗಿ ಲೈವ್ ಜಾಯ್ನ್ ಆಗಿದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮ್ ನಾನು ಲೈವ್ ಬಂದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ weekly two times three times live ಬರ್ತಾನೆ ಇರ್ತೀನಿ, ನಾವು ಮಾತಾಡ್ಕೊಳ್ಳೋಣ, ಓಕೆನಾ? ನನ್ನ ಲೈಫ್ ಮಿಸ್ ಆಗದೆ ನೋಡಬೇಕು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೈವ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ. ತ್ರೀ ಮೆಂಬರ್ಸ್ ನೋಡ್ತಾ ಇದ್ದೀರಾ, please like me. Two members ನೋಡ್ತಾ ಇದ್ದೀರಾ, ಲೈಕ್ ಮೀ. ನೋಟಿಫಿಕೇಶನ್ ಬಂದವರೆಲ್ಲ ಲೈವ್ ಜಾಯ್ನ್ ಆಗಿ ಪ್ಲೀಸ್. ಪ್ಲೀಸ್ ಲೈವ್ ಜಾಯ್ನ್ ಆಗಿ ನೋಟಿಫಿಕೇಶನ್ ಬಂದವರೆಲ್ಲ.
ನೋಟಿಫಿಕೇಶನ್ ಬಂದವರೆಲ್ಲ ಲೈವ್ ಜಾಯ್ನ್ ಆಗಿ ಮಾತಾಡ್ಕೊಳ್ಳೋಣ. ಎಲ್ಲಿಂದ ನೋಡ್ತಾ ಇದ್ದೀರಾ? ಆ್ಯಕ್ಚುಲಿ ನಾನು ಟೆನ್ ಮಿನಿಟ್ಸ್ ಮುಂಚೆನೇ, ಫೈವ್ ಮಿನಿಟ್ಸ್ ಮುಂಚೆ ಅನಿಸುತ್ತೆ, ಕ್ಲೋಸ್ ಮಾಡೋಣ ಅಂತ ಸರಿ ಬಾಯ್ ಗುಡ್ ನೈಟ್ ಅಂದೆ. ಅಂದು ಕ್ಲೋಸ್ ಮಾಡೋಣ ಅಂತ ನೋಡ್ತಾ ಇದ್ದೇನೆ, ಲೆವೆನ್ ಮೆಂಬರ್ಸ್ ಜಾಯಿನ್ ಆದರು. ಸರಿ ಅಂತ ಹಂಗೆ ಕಂಟಿನ್ಯೂ ಮಾಡಿದೆ. ಮತ್ತೆ ಕ್ಲೋಸ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನೋಡಿ, ಝೀರೋ ಇರೋರು ಮತ್ತೆ ಟೂ ಮೆಂಬರ್ಸ್ ಜಾಯಿನ್ ಆಗಿಬಿಟ್ರು. ಎಲ್ಲಿಂದ ನೋಡ್ತಾ ಇದ್ದೀರಾ? ಟೂ ಮೆಂಬರ್ಸ್ ಜಾಯಿನ್ ಆಗಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಸರಿ, ಓಕೆ, ಬಾಯ್, ಗುಡ್ ನೈಟ್. ಈಗಂತೂ ಹಬ್ಬ ಬರ್ತಾ ಇದೆ, ಮೋಸ್ಟ್ಲಿ ಬ್ಯುಸಿ ಇರ್ತೀನಿ ಅನ್ಸುತ್ತಾ. ಬಂದರೆ ನಮ್ಮ ಗಣೇಶನ ಜೊತೆ ಬರೋಣ ಲೈವ್ಗೆ, ಓಕೆನಾ? ನಮ್ಮ ಮನೇಲಿ ಹಬ್ಬ ಆಗುತ್ತಲ್ಲ. ನೀವೆಲ್ಲ ಗೌರಿ ಗಣೇಶ ಹೇಗೆ ಮಾಡ್ತೀರಾ ಗೊತ್ತಿಲ್ಲ, ನಮ್ಮ ಮನೇಲಿ ಚೆನ್ನಾಗೇ ಮಾಡ್ತೀವಿ. ಅಂದ್ರೆ ಅಷ್ಟು ಏನೂ ಅಲ್ಲ, ಸ್ವಲ್ಪ ಸಿಂಪಲಾಗೆ ನಾರ್ಮಲಾಗೆ ಮಾಡ್ತೀವಿ. ತ್ರೀ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ. ಏನಾದರೂ ಕೇಳಬೇಕು ಅಂದರೆ ಕಾಮೆಂಟ್ ಮಾಡಿ. ಫೋರ್ ಮೆಂಬರ್ಸ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಗೌರಿ ಗಣೇಶ ಹೇಗೆ ಮಾಡ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ. ಆ್ಯಕ್ಚುಲಿ ನನ್ನ ಚಾನಲಲ್ಲಿ ನಾನು ಲೈವ್ ಮಾಡಿದ್ರೂ ಬೇರೆಯವ್ರಿಗೆ ಎಷ್ಟು ಕಷ್ಟ ಆಗ್ತಾ ಇದೆ ಗೊತ್ತಾ? ಅಯ್ಯೋ, ಯೂಟ್ಯೂಬಲ್ಲಿ ಹೋಗ್ತಾಳೆ, ಚಾನಲಲ್ಲಿ ಲೈವ್ ಮಾಡ್ತಾಳೆ ಅಂತ ಬೈತಾರೆ. ಬಾಯಿದ್ರೆ ಬೈಕೊಳ್ಳಿ ಬಿಡಿ, ಬೇರೆಯವ್ರ ಬಗ್ಗೆ ನಾವ್ಯಾಕೆ ತಲೆ ಕೆಡಿಸ್ಕೋಬೇಕು? ನಮ್ಮ ಲೈಫ್ ನಮ್ಮ ಇಷ್ಟ.
ಓಕೆ, ಬಾಯ್ ಅಂದಾಗ ಒಂದ್ಸರ್ತಿ ಲೈ ಜನ ಜಾಯಿನ್ ಆಗ್ತಾ ಇದ್ದಾರೆ, ಮತ್ತೆ ನಾನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ಓಕೆ ರೀ, ತ್ರೀ ಮೆಂಬರ್ಸ್ ಜಾಯಿನ್ ಆಗ್ತಾ ಇದ್ದೀರಾ, ಎಲ್ಲರಿಗೂ ಬಾಯ್. ಜಾಯಿನ್ ಆಗಿರೋರ್ಗೆಲ್ಲರಿಗೂ ಬಾಯ್ ರೀ. ಈ ವೀಕಲ್ಲಿ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಇವತ್ತು ಸ್ಯಾಟರ್ಡೆ, ನೆಕ್ಸ್ಟು ಮತ್ಲಿ ಮತ್ತೆ ಸ್ಯಾಟರ್ಡೇವರೆಗೂ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಟೈಮ್ ಸಿಕ್ಕರೆ ಲೈವ್ ಬರ್ತೇನೆ, ಓಕೆನಾ? ಬಾಯ್.